ಎಲ್ಲರಿಗೂ ಶರಣು. ನಾವು ಎರಡು ಸರ್ಕಾರಗಳ ಕೆಳಗೆ ಜೀವಿಸ್ತಾ ಇದ್ದೀವಿ. ಒಂದು ಒಕ್ಕೂಟ ಸರ್ಕಾರ, ಏನು ಕೇಂದ್ರ ಸರ್ಕಾರ ಆಗ್ಬಿಟ್ಟಿದೆ ಅದು. ಇನ್ನೊಂದು ರಾಜ್ಯ ಸರ್ಕಾರ, ಅವರವರ ರಾಜ್ಯದಲ್ಲಿ ಅವರವರ ರಾಜ್ಯ ಸರ್ಕಾರದ ಅಡಿಲಿ ಜೀವಿಸ್ತಿರ್ತಾರೆ. ಇನ್ನು ಕೆಲವರು ಹೇಳ್ತಾರೆ ಗ್ರಾಮ ಪಂಚಾಯಿತಿ ಅದು ಕೂಡ ಒಂದು ಸರ್ಕಾರ, ಜಿಲ್ಲಾ ಪಂಚಾಯಿತಿ, ನಗರಸಭೆ, ಈ ಥರ ಎಲ್ಲ. ಹೌದು, ಸ್ಥಳೀಯ ಸಂಸ್ಥೆ ಅದು ಕೆಲಸ ಜನಕ್ಕೆ ಈಸಿಯಾಗಿ ತಲುಪಲಿ ಅನ್ನೋ ಕಾರಣಕ್ಕೆ ಮಾಡಿದ್ದೀವಿ ಅಂತ ಏನೋ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ನಮಗನ್ಸೋದು ಅದು ಜನಕ್ಕೆ ಕೆಲಸ ತಲುಪಲಿ ಅಂತಲ್ಲ, ಇವ್ರು ಯಾರು ಎಮ್ ಎಲ್ ಎ ಎಂ ಪಿಗಳಾಗ್ತಾರೋ ಅವರ ಜಾಗಕ್ಕೆ ಮತ್ತೊಬ್ಬರು ಕಣ್ಣಿಡಬಾರ್ದು, ನಾನು M L A M P ಆಗಬೇಕು ಅಂತ. ಹಾಗಾಗಿನೇ ಈ ರೀತಿಯ ಪೋಸ್ಟ್ಗಳನ್ನ ಕ್ರಿಯೇಟ್ ಮಾಡಿದ್ದಾರೆ. ಯಾವುದು ಎಮ್ ಎಲ್ ಸಿ, ರಾಜ್ಯಸಭಾ, ಇನ್ನು ತಿರ್ಗಾ ನಿಗಮ ಮಂಡಳಿಗಳು, ಪ ಗ್ರಾಮ ಪಂಚಾಯಿತಿ, ಝೆಡ್ ಪಿ, ಟಿ ಪಿ ಈ ಥರದವನ್ನ. ಸ್ವಲ್ಪ ಮಟ್ಟಕ್ಕೆ ಈ ನಗರಸಭೆ, ಪುರಸಭೆ ಇದು ಒಳ್ಳೆಯ ಒಳ್ಳೆಯ ಬಾಡಿಗಳೇ. ಯಾಕೆ ಅಂತಂದರೆ ನಗರಗಳು ಹೆಚ್ಚಾದಷ್ಟು ಸಿವಿಲೈಸೇಷನ್ ಕಡೆಗೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ಅಂದರೆ ನಾಗರಿಕತೆ ಕಡೆಗೆ, ಇನ್ನೂ ಉತ್ತಮವಾದ ನಾಗರಿಕತೆ ಕಡೆಗೆ ಹೋಗೋದಕ್ಕೆ ಅನುಕೂಲ ಆಗುತ್ತೆ. ನಾಗರಿಕತೆ ಹೆಸರಲ್ಲೇ ನಗರ ಅನ್ನೋದಿದೆ. ನಾವು ಮಾತಾಡುವಾಗ ತುಂಬ ಹಳೆಯ ನಗರ ಅಂತ ಮಾತಾಡ್ತೀವಿ ಹೊರತಾಗಿ ಹಳೆಯ ಹಳ್ಳಿ ಅಂತ ಮಾತಾಡೋದಿಲ್ಲ. ಹಾಗಂದರೆ ಹಳ್ಳಿಗಳು ಇರಬಾರ್ದ ಅಂದರೆ ಇರಲಿ, ಆದರೆ ನಾವು ಯಾವ ದಿಕ್ಕಿಗೆ ಹೋಗ್ಬೇಕು ಅಂಥದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗುತ್ತೆ. ಯಾಕೆ ನಾವು ಎರಡು ಸರ್ಕಾರದ ಕೆಳಗಡೆ ಇದ್ದೀವಿ ಅಂತ ನೆನಪು ಮಾಡ್ತಾ ಇದ್ದೀನಿ ಅಂತಂದರೆ, ಒಕ್ಕೂಟ ಸರ್ಕಾರ ಯಾವುದೋ ಒಂದು ಪಾಲಿಸಿ ಮಾಡಲಿ, ಇಲ್ಲ ರಾಜ್ಯ ಸರ್ಕಾರ ಒಂದು ಪಾಲಿಸಿ ಮಾಡಲಿ, ಇಲ್ಲಿ ಪ್ರತಿಭಟನೆ ಆಗುವಂಥದ್ದು ರಾಜ್ಯ ಸರ್ಕಾರದ ಕಚೇರಿಗಳಿಗೆ ತೊಂದರೆ ಆಗುವಂಗೆ ಮತ್ತು ನಮ್ಮ ಜನಗಳಿಗೆ ತೊಂದರೆ ಆಗುವಂಗೆ. ಇದು ಎಷ್ಟು ಸರಿ? ಒಕ್ಕೂಟ ಸರ್ಕಾರನ ಕೇಂದ್ರ ಸರ್ಕಾರ ಮಾಡ್ಕೊಂಡು ಈಗ ಆಲ್ಮೋಸ್ಟು ಈ ರಾಜ್ಯ ಸರ್ಕಾರ ಅಂತ ಏನಿದೆ ಇದಕ್ಕೆ ಹೈಯೆಸ್ಟ್ ಪವರ್ ಇರಬೇಕಾಗಿತ್ತು. ಆದರೆ ಅದಕ್ಕೆ ಒಂದು ಮುನ್ಸಿಪಾಲ್ಟಿಗಿಂತ ಒಂದು ಸ್ವಲ್ಪ ಜಾಸ್ತಿ ಪವರ್ ಇದೆ ಅಷ್ಟೇ. ಇದೇ ಇಷ್ಟೊಂದು ದುರ್ಬಲವಾಗಿದೆ. ಮತ್ತು ನಾವಿಲ್ಲಿ ಈಗ ಆಲ್ರೆಡಿ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಸರ್ವಾಧಿಕಾರಿ ಕೇಂದ್ರ ಸರ್ಕಾರ ಇರೋದ್ರಿಂದ ಈಗ ಇಲ್ಲಿ ಇನ್ನೊಂದು ತೊಡಕೇನಂತಂದರೆ, ಸರ್ವಾಧಿಕಾರಿ ಕೇಂದ್ರ ಸರ್ಕಾರ ಅಂದರೆ ಈಗ ರೂಲ್ ಮಾಡ್ತಾ ಇರೋರು ಮಾತ್ರ ಅಂತಲ್ಲ, ಆ ವ್ಯವಸ್ಥೆನೇ ಆ ರೀತಿ ಇದೆ. ಈ ಒಕ್ಕೂಟ ವ್ಯವಸ್ಥೆ ಇರಬೇಕು, ಇಂಡಿಯಾ ಅದೊಂದು ಒಕ್ಕೂಟವಾಗಷ್ಟೇ ಇರಬೇಕು. ಈ ಕೇಂದ್ರ ಸರ್ಕಾರನೂ ಒಕ್ಕೂಟ ಸರ್ಕಾರನೂ ಇದೆಯಲ್ಲ, ಅದು ಇರಕೂಡ್ದು. ರಾಜ್ಯ ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ ಬರಬೇಕು. ನಮ್ಮ ರಾಜ್ಯ ಸರ್ಕಾರಕ್ಕೆ ಮಾತ್ರ ಅಲ್ಲ, ಇಪ್ಪತ್ತೊಂಬತ್ತು ರಾಜ್ಯ ಇದೆಯಲ್ಲ ಅದಷ್ಟಕ್ಕೂ ಬರಬೇಕು. ಈ ರೀತಿ ಇರುವಾಗ ಏನು U G C, University Grant Commission ಅಂತ ಏನಿದೆ, ಇದು ನೇರವಾಗಿ ಹಿಡಿತದಲ್ಲಿರುವಂಥದ್ದು ಒಕ್ಕೂಟ ಸರ್ಕಾರದ ಹಿಡಿತದಲ್ಲಿದೆ. ಇವರು ಏನೋ ಒಂದು ಪಾಲಿಸಿ ಮಾಡಿದ್ರೆ ಯಾರ ವಿರುದ್ಧ ನಾ ಸ್ಟ್ರೈಕ್ ಮಾಡಬೇಕು, ಯಾರ ವಿರುದ್ಧ ಮಾತಾಡಬೇಕು? ಒಕ್ಕೂಟ ಸರ್ಕಾರದ ವಿರುದ್ಧ ಮಾತಾಡಬೇಕು. ಅಲ್ಲಿ ತಿರ್ಗಾ ಏನು ಮಾಡೋದು, ತಿರ್ಗಾ ರಾಜ್ಯ ಸರ್ಕಾರದ ವಿರುದ್ಧ ಮಾತಾಡೋದು, ಇಲ್ಲಿ ಸ್ಥಳೀಯವಾಗಿಯೇ ಟಾರ್ಗೆಟ್ ಮಾಡೋದು, ಈ ಥರ ಮಾಡ್ತಾರೆ. ಇನ್ನು ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಇರುವಂಥ ಆಡಳಿತ ಮಾಡ್ತಾ ಇರುವಂಥ ವ್ಯಕ್ತಿಗಳು, ಪಕ್ಷಗಳು, ಅಂದರೆ ಎಮ್ ಎಲ್ ಎ ಎಂ ಪಿಗಳು, ಇವರು ಈ ಒಂದು ವಿಚಾರಗಳನ್ನ ಹೆಂಗೆ ಬ ದುರ್ಬಳಕೆ ಮಾಡ್ಕೊತಿದ್ದಾರೆ ಅಂತಂದರೆ, ಇರೋ ಯಾರು ಸ್ಟ್ರೈಕ್ ಮಾಡ್ತಾರೋ ಗುಂಪು, ಓ ಇದು ನಮಗೆ ಓಟ್ ಹಾಕುವಂಥ ಗುಂಪು, ಅವ್ರು ಮಾಡಲಿ ಬಿಡಿ, ರಾಜ್ಯ ಸರ್ಕಾರಕ್ಕೆ ನಷ್ಟ ಆದರೆ ಅವ್ರಿಗೇನು ಬೇಜಾರಿಲ್ಲ, ಅವ್ರು ಓಟ್ ಗಟ್ಟಿ ಆಗ್ಬೇಕು ಇವ್ರಿಗೆ ನೆಕ್ಸ್ಟ್ ಎಲೆಕ್ಷನ್ಗೆ, ಏನೋ ಒಂದು ಅರ್ಚ್ಕೊಂಡೋ ಕಿರ್ಚ್ಕೊಂಡೋ ಹೋಯ್ತಾರೆ ಬಿಡಿ. ಇದು ಈಗ ಏನು ಈ ಅಮಿತ್ ಶಾ ಅಂಬೇಡ್ಕರ್ ಅವ್ರ ಬಗ್ಗೆ ಕಳಪೆಯಾಗಿ ಮಾತಾಡಿದ್ನಲ್ಲ, ಆ ವಿಚಾರದಲ್ಲಂತೂ ಈಗ ಅಧಿಕಾರದಲ್ಲಿರುವ karnataka ದ ಕಾಂಗ್ರೆಸ್ಸು ಸರ್ಕಾರದ ಎಮ್ ಎಲ್ ಎ ಎಂ ಪಿಗಳು ಎಷ್ಟು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ ಅಂತಂದರೆ, ಇಂಡೈರೆಕ್ಟಾಗಿ ಪೊಲೀಸವ್ರಿಗೆ ಸಪೋರ್ಟ್ ಕೊಡಿಸ್ಬಿಡೋದು, ಒಂದೇನೋ ಬಾತು ಮೊಸರನ್ನ ಕೊಡಿಸ್ಬಿಡೋದು, ಬೈಕ್ ರ್ಯಾಲಿ ಮಾಡ್ತೀವಿ ಅನ್ನೋರಿಗೆ ಪೆಟ್ರೋಲ್ ಹಾಕ್ಸಿಸ್ಬಿಡೋದು, ಅವರು ಬಂದ್ ಮಾಡೋದು, ಸ್ಟ್ರೈಕ್ ಮಾಡೋದು, ಈ ರೀತಿ ಇದನ್ನು ಮಾಡಿ ಮತ್ತೆ ರಾಜ್ಯ ಸರ್ಕಾರಕ್ಕೆ ನಷ್ಟ ಆಗುವಂಗೆ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಸ್ಥಳೀಯವಾಗಿ ಇರುವಂಥ ಜನಗಳಿಗೇನೆ ತೊಂದರೆ ಆಗುವಂಗೆ ಮಾಡ್ತಾ ಇದ್ದಾರೆ. ಇದು ಯಾಕೆ ತಪ್ಪು ಅಂತ ಹೇಳ್ತೀನಿ ಅಂತಂದರೆ, ಈ ಅಮಿತ್ ಶಾ ಅನ್ನುವಂಥ ವ್ಯಕ್ತಿ ಆತ ಒಕ್ಕೂಟ ಸರ್ಕಾರದ ಸಚಿವ, ಮತ್ತು ಆತನಿಗೆ ಅದು ಮುಟ್ಟಬೇಕು ಅಂತಂದರೆ ಒಕ್ಕೂಟ ಸರ್ಕಾರದ ಕಚೇರಿಗಳನ್ನ ಮುಚ್ಚಿಸ್ಬೇಕು. ಈಗೇನು ಸರಣಿ ಬಂದ್ಗಳು ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ದಿನ ಆಯ್ತಲ್ಲ, ಇಲ್ಲಿ ಒಂದೇ ಒಂದು ಪೋಸ್ಟ್ ಆಫೀಸ್ ಮುಚ್ಚಲಿಲ್ಲ, ಒಂದೇ ಒಂದು ರೈಲ್ ನಿಲ್ಲಿಲ್ಲ, ಒಂದೇ ಒಂದು ಕೇಂದ್ರ ಸರ್ಕಾರದ ಕಚೇರಿಗಳು ಮುಚ್ಚಲಿಲ್ಲ. ಬಂದ್ ಮಾಡಿದ್ದು ಯಾವುದೋ ಇವ್ರಿಗೆ ಪೊಲೀಸವ್ರನ್ನ ಇಂಡೈರೆಕ್ಟಾಗಿ ಬೆಂಬಲ ಕೊಡಿಸ್ಬಿಟ್ಟು ಇವ್ರು ಓಟ್ ಗಟ್ಟಿ ಮಾಡ್ಕೋಬೇಕಷ್ಟೇ. ಇಲ್ಲಿ ಕೆಲವರಂತೂ ಎಷ್ಟು ನಾನ್ ಸೆನ್ಸ್ ಹಂಗೆ ಮಾತಾಡ್ತಾರೆ ಅಂದರೆ, ಏ ನಮ್ಮ ಹೋರಾಟ ಯಶಸ್ವಿ ಆಯಿತು. ಹೋರಾಟ ಯಾವಾಗ ಯಶಸ್ವಿ? ಅಮಿತ್ ಶಾ ರಾಜೀನಾಮೆ ಕೊಟ್ಟಾಗ ಮಾತ್ರನೇ ಹೋರಾಟ ಯಶಸ್ವಿ. ಅಂಗಡಿಗಳನ್ನ ಬಂದ್ ಮಾಡಿಸ್ಬಿಟ್ರೆ ಅದು ಯಶಸ್ವಿ ಹೋರಾಟ ಅಲ್ಲ. ದುರ್ಬಳಕೆ ಮಾಡ್ಕೊತಿದ್ರೆ ಇಲ್ಲಿರುವಂಥ ಕಾಂಗ್ರೆಸ್ಸು ಪಕ್ಷದಿಂದ ಗೆದ್ದು ಸರ್ಕಾರ ನಡೆಸುವಂಥವ್ರು ಏನು ಅಂಬೇಡ್ಕರ್ ಅನುಯಾಯಿಗಳು, ಇವರೆಲ್ಲಾರನ್ನೂ ಗುತ್ತಿಗೆ ತಗೊಂಡಂಗೆ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ. ಇನ್ನು ಇದೇ ಥರನೇ ಈಗ ಯು ಜಿ ಸಿ ವಿಚಾರದಲ್ಲೂ ನಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಯು ಜಿ ಸಿ ಅದು ನೇರವಾಗಿ ಅದು ಒಕ್ಕೂಟ ಸರ್ಕಾರಕ್ಕೆ ಟಾರ್ಗೆಟ್ ಮಾಡಬೇಕು. ಪ್ರತಿಭಟನೆ ಮಾಡೋರು ಇರ್ಬೋದು, ಇಲ್ಲ ಇಲ್ಲಿ ರಾಜ್ಯ ಸರ್ಕಾರ ನಡೆಸ್ತಾ ಇರೋರು ಕೂಡ ನಾವು ಒಪ್ಪಲ್ಲ ರೀ, ಯು ಜಿ ಸಿ ಯಾರು ಡೈರೆಕ್ಷನ್ ಕೊಡೋಕ್ಕೆ, ಆ ಬಾಡಿನ ಕಿತ್ತು ಬಿಸಾಕಿ ಸಂಪೂರ್ಣ ಎಜುಕೇಷನ್ ಅನ್ನೋದು ಅದು ರಾಜ್ಯ ಸರ್ಕಾರಕ್ಕೆ ಬರಬೇಕು.
ಅನ್ನೋದನ್ನು ಇಲ್ಲಿಯ ಸರ್ಕಾರನೂ ಹೇಳ್ಬೇಕು. ಈಗೇನು ಯು ಜಿ ಸಿ ನಿಯಮಗಳಿಂದ ಅತಿಥಿ ಉಪನ್ಯಾಸಕರು ಐದು ಸಾವಿರ ಜನ ನಮಗೆ ತೊಂದರೆ ಆಗ್ಬಿಟ್ಟಿದೆ ಅಂತ ಬಾಯ್ ಬಡ್ಕೊಳ್ತಿದಾರಲ್ಲ, ಇವರಲ್ಲಿ ಎಂಥ ವಿಚಿತ್ರ ಮನಸ್ಥಿತಿ ಅಂದರೆ ಯು ಜಿ ಸಿ ನಿಯಮಗಳು ನಮಗೆ ಅಪ್ಲೈ ಆಗಬಾರ್ದು. ನಾವು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಕೆಲಸ, ಇನ್ನು ಮುಂದಕ್ಕೆ ನೇಮಕಾತಿಲಿ ಅಪ್ಲೈ ಆಗ್ಬೋದು. ಏನ್ರಿ ಇದೆಲ್ಲ? ಆ ನಿಮ್ಮ ಸ್ಟ್ಯಾಂಡ್ ಏನಿರಬೇಕು? ಆ ಯು ಜಿ ಸಿ ಅದು ಆ ಬಾಡಿನೇ ಬೇಕಾಗಿಲ್ಲ ಅದು, ಇಲ್ಲ ಅದನ್ನು ತೆಗೆದು ರಾಜ್ಯ ಸರ್ಕಾರಕ್ಕೆ ಶಿಫ್ಟ್ ಮಾಡಬೇಕು. ಒಟ್ಟಿನಲ್ಲಿ ನಿಮಗೆ ತೊಂದರೆ ಆಗಿದ್ದನ್ನು ಮಾತ್ರನೇ ಮಾತಾಡುವಂಥದ್ದು. ಇವತ್ತು ಈ ಇಡೀ ವ್ಯವಸ್ಥೆ, ಇಡೀ ಸಮಾಜ ಈ ಒಂದು ಹಂತಕ್ಕೆ ಬರೋದಕ್ಕೆ ನೀವುಗಳೇ ಕಾರಣ. ಯಾಕೆಂದರೆ ಒಂದು ಯೂನಿವರ್ಸಿಟಿಲಿ ಕೆಲಸ ಮಾಡೋರು, ಸ್ಕೂಲಲ್ಲಿ ಕೆಲಸ ಮಾಡೋರು, ಆ ಜನಕ್ಕೆ ಪಾಠ ಹೇಳ್ಕೊಡುವಂಥವ್ರು, ಯಾ ನೀವು ಸಮಾಜನ ನಿರ್ಮಾಣ ಮಾಡೋರು, ನೀವುಗಳೇ ಇಂಥ ಬುದ್ಧಿ ಕಲ್ತಿದ್ದೀರಿ. ಬರೀ ನಂದನ್ನು ಮಾತ್ರ ನಾನು ಬಗೆಹರಿಸ್ಕೊಬಿಟ್ರೆ ಸಾಕು, ನನ್ನ ತಿಂಗಳು ಕೂಲಿ ಬಂದ್ಬಿಟ್ರೆ ಸಾಕು, ಬೇರೆಯವ್ರದ್ದು ಕಟ್ಕೊಂಡು ಏನು ಅಂತ. ಇನ್ನು ನಿಮ್ಮ ಹತ್ರ ಪಾಠ ಕಲ್ತಿರುವಂಥ ಈ ಸಮಾಜ, ಈ ಜನ ಅವರು ಇನ್ಯಾವ ರೀತಿ ನಡ್ಕೊಳ್ಳೋದಕ್ಕೆ ಸಾಧ್ಯ? ಹಾಗಾಗಿ ಇನ್ನು ಮುಂದೆ ಆದ್ರೂ ಏನು ಈ ಒಂದು ಇಂಡಿಯನ್ ಯೂನಿಯನ್ನು ಏನು ಆರ್ಟಿಕಲ್ ಒಂದು, ಸಂವಿಧಾನದ ಆರ್ಟಿಕಲ್ ಒಂದು ಏನು ಹೇಳುತ್ತೆ, India that is Bharat shall be union of states. ಅಂದರೆ ಯಾವಾಗಲೂ ಒಕ್ಕೂಟವಾಗೇ ಇರಬೇಕು. ಒಕ್ಕೂಟವಾಗೇ ಇರಬೇಕು ಅಂತಂದರೆ ಆ ಕೇಂದ್ರ ಸರ್ಕಾರ ಅನ್ನುವಂಥದ್ದು ಇರಕೂಡ್ದು, ರಾಜ್ಯ ಸರ್ಕಾರಗಳಿಗೆ ಸಂಪೂರ್ಣ ಅಧಿಕಾರ ಬರಬೇಕು. ಈ ನಿಟ್ಟಲ್ಲಿ ಅತಿಥಿ ಉಪನ್ಯಾಸಕರು ಏನು ನೀವು ಕೆಲಸ ಮಾಡ್ತಾ ಇದ್ದೀರಿ, ನೀವುಗಳೂ ಈ ನಿಟ್ಟಲ್ಲಿ ದನಿ ಮಾಡಬೇಕಿದೆ. ಇನ್ನು ಯು ಜಿ ಸಿ ಇನ್ನೊಂದು ಡೈರೆಕ್ಷನ್ ಕೊಟ್ಟಿದೆ, ಇನ್ಮೇಲೆ ವಿ ಸಿಗಳನ್ನ ನೇಮಿಸೋದಕ್ಕೆ ಅದು ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇಲ್ವಂತೆ. ಏನಿದ್ರು ಒಕ್ಕೂಟ ಸರ್ಕಾರನೇ ಇನ್ನು ಯಾರೋ ಬಿಸ್ನೆಸ್ ಮೆನ್ ಆಗ್ಬೋದು, ಕಡಲೆಕಾಯಿ ಮಾರೋನಾಗ್ಬೋದು, ಇಲ್ಲ ಅಲ್ಲಿ ಇನ್ನೊಂದು ಯಾವುದೋ ಜಾತಿ ಜಾತಿಗಳನ್ನ ಎತ್ಕಟ್ಟುವಂಥ ಸಂಘಟನೆ, ಈ ಲವರ್ಸ್ ಡೇ ದಿನ ಹೋಗ್ಬಿಟ್ಟು ಎದುರಿಸ್ತಾರಲ್ಲ ಅಂಥ ನಾನ್ಸೆನ್ಸು ಸಂಘಟನೆಯವರು, ಇಂಥವ್ರನ್ನ ಇಂಟೆಲೆಕ್ಚುಯಲ್ಸ್ ಅಂತಂದ್ಬಿಟ್ಟು ಅವರು ವಿ ಸಿ ಮಾಡಿಬಿಡ್ಬೋದಂತೆ. ಇದು ಕೆಲವ್ರಿಗೆ ಎಷ್ಟು ಆನಂದ ತಂದಿದೆ ಅಂತಂದರೆ, ಅಯ್ಯೋ ಇಲ್ಲಿ ವಿ ಸಿ ಆಗಬೇಕು ಅಂದರೆ ಮೂರು ಕೋಟಿ ಕೊಡಬೇಕಾಯ್ತು, ಐದು ಕೋಟಿ ಕೊಡಬೇಕಾಯ್ತು, ಇನ್ನೆಲ್ಲ ಫುಲ್ಲು ನೇರವಾಗಿ ನೇಮಕಾತಿ ಆಗ್ಬಿಡ್ತದೆ, ಎಲ್ಲ ಅಲ್ಲಿಂದ ಬಂದ್ಬಿಡ್ತದೆ ಆರ್ಡ್ರು ಡೆಲ್ಲಿಯಿಂದ. ಎಲ್ಲಿಂದ ಬರುತ್ತೆ ಡೆಲ್ಲಿಯಿಂದ? ಇಲ್ಲಿ ನೀವು ಐದು ಕೋಟಿ ಮೂರು ಕೋಟಿ ಕೊಡ್ತಿದ್ರಲ್ಲ, ಅದ್ರ ಜೊತೆಗೆ ಇನ್ನೂ ಐದು ಕೋಟಿ ಸೇರಿಸಿ ಕೊಡಬೇಕಾಗುತ್ತೆ. ಎಲ್ಲಿ? ನಾಗ್ಪುರದಲ್ಲಿ. ಎಲ್ಲ ಡಿಸಿಷನ್ನೂ ಏನು ಈ ಸೆಡೆಗಳು ಎಡೆಗಳನ್ನ ಎತ್ಕೊಂಡು ಈ ಸಮಾಜನ ಕಚ್ತವಲ್ಲ ನಾಗ್ಪುರದ ನಾಗಗಳು, ಇವ್ರುಗಳು ಆ ಸಂಪೂರ್ಣವಾಗಿ.
ಇದನ್ನೆಲ್ಲ ಹಾಳು ಮಾಡಿ ಸಮಾಜನ ಕೆಡ್ಸೋದಕ್ಕೋಸ್ಕರ ಮಾಡ್ತಾ ಇರುವಂಥ ರೂಲ್ಸ್ಗಳಿದು. ಈ ಒಂದು ವಿ ಸಿ ವಿಚಾರ ಇರ್ಬೋದು, ಇಲ್ಲ ಅತಿ ಅತಿಥಿ ಉಪನ್ಯಾಸಕರ ವಿಚಾರ ಇರ್ಬೋದು, ಯು ಜಿ ಸಿನ ಅದು ರಾಜ್ಯ ಸರ್ಕಾರಕ್ಕೆ ಶಿಫ್ಟ್ ಮಾಡಬೇಕು, ಸಂಪೂರ್ಣ ಎಜುಕೇಷನ್ ಅನ್ನೋದನ್ನೇ ರಾಜ್ಯ ಸರ್ಕಾರಕ್ಕೆ ಶಿಫ್ಟ್ ಮಾಡಬೇಕು ಅನ್ನುವಂಥ ರೀತಿಲಿ ದನಿ ಮಾಡಿಲ್ಲ ಅಂತಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಉಳಿಗಾಲ ಇಲ್ಲ. ಇನ್ನು ಮೈಕ್ರೋ ಫೈನಾನ್ಸ್ ವಿಚಾರ. ಈ ಮೈಕ್ರೋ ಫೈನಾನ್ಸ್ಗಳಿಗೆ ಪರ್ಮಿಷನ್ ಕೊಟ್ಟಿರೋದು ಮತ್ತದೇ ಒಕ್ಕೂಟ ಸರ್ಕಾರದ ಹಿಡಿತದಲ್ಲಿರುವ ಆರ್ ಬಿ ಐ. ಸುಮ್ಮನೆ ಬಡಾಂಗ್ ಬಿಡೋದಕ್ಕೆ ಆರ್ ಬಿ ಐ ಅದೊಂದು ಸ್ವಾಯತ್ತ ಸಂಸ್ಥೆ, ಯಾರು ಕೈ ಹಾಕೋಕ್ಕಾಗಲ್ಲ. ಇವೆಲ್ಲ ಡೈಲಾಗ್ಗಳಷ್ಟೇ. ಇಲ್ಲಿ ಸಂಪೂರ್ಣವಾಗಿ ಅದು ಸುಪ್ರೀಂ ಕೋರ್ಟ್ ಇರ್ಬೋದು, ಆರ್ ಬಿ ಐ ಇರ್ಬೋದು, ಯು ಜಿ ಸಿ ಇರ್ಬೋದು, ಇನ್ನು ಎಲೆಕ್ಷನ್ ಕಮಿಷನ್ ಇರ್ಬೋದು, ಸಂಪೂರ್ಣವಾಗಿ ಸರ್ವಾಧಿಕಾರ ಇರುವಂಥದ್ದೇ ಈ ಒಂದು ಒಕ್ಕೂಟ ವ್ಯವಸ್ಥೆಯಲ್ಲಿ. ಪಾರ್ಲಿಮೆಂಟ್ಗೆ ಅಂದರೆ ಲೋಕಸಭೆ ಏನಿದೆ ಅಲ್ಲಿ ಯಾರು ಸರ್ಕಾರ ನಡೆಸ್ತಾ ಇರ್ತಾರೋ ಅವ್ರಿಗೇನೆ. ಈ ಆರ್ ಬಿ ಐ ಮೂಲಕ ಪರ್ಮಿಷನ್ ತಗೊಂಡು ಮೈಕ್ರೋ ಫೈನಾನ್ಸ್ ಅಂತ ಮಾಡ್ತಾ ಇತ್ತೀಚೆಗೆ ಕೆಲವರೆಲ್ಲ ಸತ್ತೋದ್ರು, ಅದೇನೋ ಸುದ್ದಿ ಆಯಿತು. ಅದು ಏನೋ ಅದ್ರದ್ದು ಹಿಂದೆ ಏನು ಅಂತ ನನಗೂ ಅರ್ಥ ಆಗ್ತಾ ಇಲ್ಲ. ಬೇಕಾದಷ್ಟು ಜನ ಸತ್ತಿದ್ದಾರೆ. ಅದನ್ನು ಯಾವ ಸಂದರ್ಭದಲ್ಲಿ ಹೈಲೈಟ್ ಮಾಡಬೇಕು ಆ ಸಂದರ್ಭದಲ್ಲಿ ಮಾತ್ರನೇ ಈ ಮೀಡಿಯಾಗಳು ಹೈಲೈಟ್ ಮಾಡುತ್ತೆ. ಮೋಸ್ಟ್ಲಿ ಇವ್ರುಗಳಿಗೆ ಸಿಗಬೇಕಾದ ಎನ್ಲು ಏಸ್ಕೆ ಇಂಥದ್ದು ಏನೋ ಸಿಕ್ಕಿಲ್ಲ ಅಂತ ಅನಿಸುತ್ತೆ. ಸೊ ಈ ಒಂದು ದುಡ್ಡಿನ ವಿಚಾರದಲ್ಲಿ ನೀವು ಆ ಪಕ್ಷ ಈ ಪಕ್ಷ ಅಂತೆಲ್ಲ ಇಟ್ಕೋಬೇಡಿ. ಈ ಥರ ಎಲ್ಲ ಎದುರಿಸಿದಾಗ ಒಂದಷ್ಟು ಸೆಟ್ಲ್ಮೆಂಟ್ಗಳಾಯ್ತವೆ, ಈಸ್ಕೊಂಡು ಸುಮ್ಮನೆ ಆಯ್ತಾರೆ. ಇಲ್ಲಿ ಜನಕ್ಕೆ ಕಣ್ಣು ಒರೆಸೋ ಥರದಲ್ಲಿ ಒಂದಷ್ಟು ಗುಡುಗಿ, ಸಿಡಿಲು, ಸಿಂಹ ಈ ಥರದ್ದು ಡೈಲಾಗ್ಗಳನ್ನ ಬಿಟ್ಕೊಂಡು ಜನರಿಗೆ ರಿಲೀಫ್ ಮಾಡಿಬಿಟ್ಟು ಅನ್ನೋ ಭ್ರಮೆನ ಹುಟ್ಟಿಸ್ತಾರೆ. ಈ ಮೈಕ್ರೋ ಫೈನಾನ್ಸ್ ವಿಚಾರಗಳಲ್ಲಿ ನೇರವಾಗಿ ಏನಾದ್ರೂ ಪ್ರತಿಭಟನೆ ಮಾಡಬೇಕು, ಆ ಅದನ್ನು ಸರಿ ಮಾಡಬೇಕು ಅಂದರೆ ಒಕ್ಕೂಟ ಸರ್ಕಾರನ ನಾವು ಕೇಳಬೇಕಿದೆ, ಆರ್ ಬಿ ಐನ ನಾವು ಕೇಳಬೇಕಿದೆ. ಈ ರಾಜ್ಯ ಸರ್ಕಾರ ಸುಮ್ಮನೆ ಕಣ್ಣೊರೆಸುವ ತಂತ್ರನ ಮತ್ತೆ ಅದು ಮಾಡೋದಕ್ಕೆ ಹೋಗುತ್ತೆ. ಯಾರು ಪ್ರತಿಭಟನೆ ಮಾಡ್ತಾ ಇರೋ ಗುಂಪು ಯಾವುದು? ನಮ್ಮ ವೋಟಿಂಗ್ ಗುಂಪಾ? ಆಯ್ತಾಯ್ತು ಮಾಡ್ಕೊಳ್ಳಿ ಬಿಡ್ರಿ, ಅವ್ರಿಗೆ ಒಂದೇನೋ ಒಂದು ಕಾರ್ಯಕ್ರಮ ಆಯಿತು ಅವ್ರಿಗೆ. ಈ ರೀತಿಯ ಮನಸ್ಥಿತಿಲಿ ಇವ್ರುಗಳು ಆಡಳಿತ ನಡೆಸ್ತಾ ಇಲ್ಲ, ಮುಂದಿನ ಚುನಾವಣೆಗೆ ಓಟನ್ನ ಗಟ್ಟಿ ಮಾಡ್ಕೊಳ್ತಿದ್ದಾರೆ. ಹಾಗಾಗಿ ಯಾವುದೇ ಒಂದು ವಿಚಾರ ಆದ್ರೂ ಅದು ಒಕ್ಕೂಟ ಸರ್ಕಾರದ, ರಾಜ್ಯ ಸರ್ಕಾರದ. ಇನ್ನೊಂದು ಅಂಶನ ಗಮನಿಸ್ಬೇಕು. ಈಗ ತುಂಬ ಜನ ಮಾತಾಡ್ತಾರೆ, ಧರ್ಮಸ್ಥಳ ಸಂಘದಿಂದ ಇದೆಲ್ಲ ಶುರುವಾಯಿತು, ಧರ್ಮಸ್ಥಳ ಸಂಘದಿಂದ ತುಂಬ ತೊಂದರೆ ಆಗ್ತಾ ಇದೆ, ಅವರು ಹೆಚ್ಚು ಬಡ್ಡಿನ ತಗೊಳ್ತಾ ಇದ್ದಾರೆ, ಅವರು ಸುಮ್ಮನೆ ಜನರ ಕಣ್ಣು ಒರೆಸೋದಕ್ಕೆ ಯಾವುದೋ ದೇವಸ್ಥಾನ ಕಟ್ಸೋದಕ್ಕೆ ಒಂದು ಐವತ್ತು ಸಾವಿರ ಕೊಟ್ಬಿಡೋದು, ಒಂದು ಲಕ್ಷ ಕೊಟ್ಬಿಡೋದು, ಈ ಥರ ಮಾಡ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಇದು ಈಗ ಮ karnataka ಸರ್ಕಾರದ ಒಬ್ಬರು ಸಚಿವರು ಅವರು ಧರ್ಮಸ್ಥಳದ್ದು ಅದು ಮೈಕ್ರೋ ಫೈನಾನ್ಸ್ ಕೆಳಗೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಪ್ರತಿಭಟನೆ ಮಾಡೋರು, ಹೋರಾಟ ಮಾಡೋರು ಎಚ್ಚರಿಕೆಯಿಂದ ಇರಬೇಕು. ಅವರು ಯಾವುದೇ ಪಕ್ಷದ ರಾಜಕಾರಣಿಗಳಾಗಲಿ, ಅದು ನಮ್ಮ ತಪ್ಪು. ಜನರೇ ಜ ನಾಯಕರುಗಳನ್ನ ದುಡ್ಡಾಕಿ ಬೆಳೆಸ್ಬೇಕು. ಆದರೆ ಆ ರೀತಿ ಬೆಳೆಸ್ದೇ ಇರೋದ್ರಿಂದ ಇವರೆಲ್ಲ ಯಾರ ಹತ್ರನೋ ಭಿಕ್ಷೆ ಬೇಡ್ಕೊಂಡು ದುಡ್ಡಿರೋರ ಹತ್ರ ಜನಕ್ಕೆ ಒಂದಷ್ಟು ಭಿಕ್ಷೆ ಹಾಕಿ ಈ ರೀತಿ ಹೊಸ ರೀತಿಯ ರಾಜರುಗಳಾಗ್ಬಿಟ್ಟಿದ್ದಾರೆ. ರಾಜಕಾರಣಿಗಳು ಅಂತಂದರೆ ಮೊದಲು ಬರೀ ಒಬ್ಬರು ರಾಜರು ಇರ್ತಿದ್ರು, ಅವರು ಯಾವಾಗಲೂ ಎರಡು ವರ್ಷ ಮೂರು ವರ್ಷಕ್ಕೊಂದ್ಸಲ ಜನರ ಹತ್ರ ಬಂದಾಗ ಆಗ ತಲೆ ಬಕ್ಕ ನಿಂತ್ಕೋಬೇಕಾಗಿತ್ತೇನೋ ಅಷ್ಟೇ. ಆದರೆ ಈಗ ಪ್ರತಿ ಇಪ್ಪತ್ತು ಕಿಲೋಮೀಟ್ರಿಗೆ ಒಬ್ಬೊಬ್ಬ ರಾಜ. ಏನು ಅವ್ರ ದರ್ಪ, ಅವ್ರ ದೌರ್ಜನ್ಯಗಳು, ಅವ್ರು ಬಂದ ತಕ್ಷಣ ಅವ್ರಿಗಿರಲಿ, ಅವ್ರಿಗೆ ಹುಡ್ತವ್ರಿಗೆಲ್ಗ ಅಣ್ಣ ಅಕ್ಕ ಅಂದ್ಕೊಂಡು ಜೈ ಅನ್ಕೊಂಡು ನಿಂತಿರಬೇಕು. ಒಂದು ಚೂರು ಮಾನ ಮರ್ಯಾದೆ ಇಲ್ದೇ ಇರೋ ಜನ ಅವ್ರ ಫಾಲೋಯರ್ಸ್ಗಳು. ಇನ್ನು ಇವರು ಅಂತೂ ಆ ಅಧಿಕಾರನ ದುರ್ಬಳಕೆ ಮಾಡ್ಕೊಂಡು ಆ ಇವರುಗಳು ದುಡ್ಡು ಹೊಡಿಯೋದಕ್ಕೆ ಇವ್ರನ್ನ ಅವ್ರ ಮೇಲೆ ಎತ್ಕಟ್ಟೋದು, ಅವ್ರನ್ನ ಇವ್ರ ಮೇಲೆ ಎತ್ಕಟ್ಟೋದು, ಈ ಥರ ಮಾಡ್ತಿರ್ತಾರೆ. ಹಾಗಾಗಿ ಮೈಕ್ರೋ ಫೈನಾನ್ಸ್ ವಿಚಾರವಾಗಿ ಪ್ರತಿಭಟನೆ ಮಾಡೋರು ಭಾಳ ಎಚ್ಚರಿಕೆಯಿಂದ ಮಾಡಬೇಕು. ಈಗ ಇತ್ತೀಚೆಗೆ ಒಂದು ನವೆಂಬರ್ ಹದಿನೈದನೇ ತಾರೀಕು ಪಾದಯಾತ್ರೆ ಶುರುವಾಗಿ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಕೊನೆಗೊಳ್ತು. ಅಂದರೆ ಸುಮಾರು ಎಪ್ಪತ್ತು ದಿನಗಳು ಒಂದು ಎಂಟುನೂರು ಕಿಲೋಮೀಟರ್ ನಡ್ಕೊಂಡು ಬಂದರು. ಗುಲ್ಬರ್ಗ ಸನ್ನತಿ, ಅದು ಸನ್ನತಿ ಅಂದರೆ ಅಶೋಕರ ಶಾಸ ಶಾಸನಗಳು ಇರುವಂಥ ಜಾಗ, ಅದೊಂದು ಬುದ್ಧಿಸಮ್ಮು ಇದ್ದಂಥ ಜಾಗ. ಅದನ್ನು ಅಭಿವೃದ್ಧಿ ಪಡಿಸ್ಬೇಕು ಅಂತೇಳಿ ಬೋಧಿದತ್ತ ಬಂತೆ ಅನ್ನುವಂಥವ್ರು, ಅವರೊಬ್ಬರು ಬೌದ್ಧ ಬಿಕ್ಕು, ಅವರು ಎಂಟುನೂರು ಕಿಲೋಮೀಟ್ರು ಅವರ ಮುಂದಾಳತನದಲ್ಲಿ ಪಾದಯಾತ್ರೆ ನಡೀತು. ಸ ಅದು ರಾಜ್ಯ ಸರ್ಕಾರಕ್ಕೆ ಅವ್ರ ಮನವಿ ಸಲ್ಲಿಸೋದಕ್ಕೆ ಅದನ್ನು ಮಾಡಿದ್ರು. ಎಷ್ಟು ಯಶಸ್ವಿ ಆಯಿತು ಅಂತಂದರೆ, ಇವರು ಇಪ್ಪತ್ನಾಲ್ಕಕ್ಕೆ ಕೊನೆ ಮಾಡೋಕ್ಕೂ ಮೊದಲೇ ಹದಿನೇಳನೇ ತಾರೀಕಿನೇ ಪ್ರಿಯಾಂಕ ಖರ್ಗೆ ಅವರು ಬ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರನೋ ಮಂಡಳಿನೋ ಅಂತ ಘೋಷಣೆ ಮಾಡಿದ್ದಾರೆ. ಅದು ಗುಲ್ಬರ್ಗ ಜಿಲ್ಲೆಯಲ್ಲಿ ಆಗ್ತಾ ಇದೆ. ಹೀಗೆ ಯಾವ ಸರ್ಕಾರಕ್ಕೆ ನಮ್ಮ ಮನವಿ ಇಡಬೇಕು, ಯಾವ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಬೇಕು, ಈ ಕ್ಲಾರಿಟಿ ಇಲ್ಲ ಅಂತಂದರೆ ತುಂಬ ಜನ ಅವ್ರೇನೋ ಒಂದು ಲೀಡ್ರ್ ಅಂತ ಗುರುತಿಸ್ಕೊಳಕ್ಕೋ, ಇಲ್ಲ ಅವರು ಈಗಿರುವಂಥ ರೂಲಿಂಗ್ ಪಾರ್ಟಿಗಳ ಜೊತೇಲಿ ಏನೋ ಒಂದು ಡೀಲ್ಗಳನ್ನ ಮಾಡ್ಕೊಳ್ಳೋದಕ್ಕೋ ಬೇರೆಯವ್ರನ್ನೆಲ್ಲ ದಿಕ್ಕು ತಪ್ಪಿಸ್ತಾ ಇರ್ತಾರೆ. ಹಾಗಾಗಿ ಎಚ್ಚರಿಕೆಯಿಂದ ನಾವು ಹೆಜ್ಜೆ ಇಡಬೇಕು ಅಂತ ಹೇಳ್ತಾ ಶರಣು. Thank you.